ವೀಕ್ಷಕರೇ, ಶ್ರೀ ಭಗವತಿ ದೇವಿ ಜ್ಯೋತಿಷ್ಯಾಲಯ ವತಿಯಿಂದ ಮಾಡುವ ಅನಂತ ಅನಂತ ವಂದನೆಗಳು. ಶ್ರೀ ತಾಯಿ ಭಗವತಿ ದೇವಿ ತಮ್ಮೆಲ್ಲರಿಗೂ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ, ಈ ದಿನ ನಾವು ಒಂದು ವಿಶೇಷ ಪ್ರಕಟಣೆಯನ್ನು ಮಾಡುತ್ತಿದ್ದೇವೆ. ತಾವು ಪರಾಶರ ಪದ್ಧತಿಯ ಪ್ರಕಾರ ಜಾತಕ ವಿಶ್ಲೇಷಣೆ ನಮ್ಮಲ್ಲಿ ಮಾಡಿಸಿಕೊಳ್ಳಬಹುದು ಹಾಗೂ ಕೆಲವೊಂದು ಸಮಸ್ಯೆಗಳಿಗೆ ತಾಂಬೂಲಶಾಸ್ತ್ರ, ಕವಡೆ ಶಾಸ್ತ್ರ, ಟ್ಯಾರೋಟ್ ಕಾರ್ಡ್ ಮುಖಾಂತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅದಲ್ಲದೆ ನ್ಯೂಮರಾಲಜಿ ಮತ್ತು ಲೋಸೋ ಗ್ರಿಡ್ ಮುಖಾಂತರ ತಮಗೆ ಬಂದಿರುವ ದುರಾದೃಷ್ಟವನ್ನು ಅದೃಷ್ಟವನ್ನಾಗಿ ಮಾಡಿಕೊಳ್ಳಬಹುದು. ನೇಮ್ ನ್ಯೂಮರಾಲಜಿ ಮುಖಾಂತರ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡು ತಮಗೆ ದುರಾದೃಷ್ಟ ತರುವ ಹೆಸರನ್ನು ಅದೃಷ್ಟ ತರುವ ಹೆಸರನ್ನಾಗಿ ಬಗೆಹರಿಸಿಕೊಳ್ಳಬಹುದು. ಅದೇ ಥರ ಫೋನ್ ನ್ಯೂಮರಾಲಜಿ, ಕೆಲವೊಂದು ಸರಿ ಕೆಲವು ದುರಾದೃಷ್ಟ ನಂಬರ್ ನಮ್ಮನ್ನು ಬಹಳ ವರ್ಷದಿಂದ ಆಳುತ್ತಿರುತ್ತದೆ. ನಮಗೇ ಗೊತ್ತಿಲ್ಲದಿದೆ ಗೊತ್ತಿಲ್ಲದೆ ಅದರಿಂದ ನಾವು ಬಹಳ ಸಂಕಷ್ಟವನ್ನು ಅನುಸ ಅನುಭವಿಸುತ್ತಾ ಇರುತ್ತೇವೆ. ಅದನ್ನು ಕಂಡುಹಿಡಿದು ನಮ್ಮ ದುರಾದೃಷ್ಟವನ್ನು ಅದೃಷ್ಟಕ್ಕೆ ಪರಿವರ್ತಿಸಿಕೊಳ್ಳಬಹುದು. ಅದೇ ರೀತಿ ಕೆಲವು ವೆಹಿಕಲ್ಗಳು ವೆಹಿಕಲ್ಗಳು ನಂಬರ್ಗಳಿಂದ ನಮಗೆ ದುರಾದೃಷ್ಟ ತಂದೊಡ್ಡಿರುತ್ತದೆ. ಅದನ್ನು ಕಂಡುಹಿಡಿದು ಆ ವೆಹಿಕಲ್ಗಳನ್ನು ಬದಲಾಯಿಸಿ ಹೊಸ ವೆಹಿಕಲ್ಗಳನ್ನು ತೆಗೆದುಕೊಂಡು ಅದೃಷ್ಟವನ್ನು ಪರೀಕ್ಷಿಸಬಹುದು. ಪ್ರಾಪರ್ಟಿ ನ್ಯೂಮರಾಲಜಿ, ಕೆಲವೊಂದು ಪ್ರಾಪರ್ಟಿಗಳು ತಮಗೆ ಬಹಳ ಮೋಸವಾಗಿರುತ್ತದೆ. ಅದಕ್ಕೆ ಕಾರಣ ಆ ದುರದೃಷ್ಟಕರ ನಂಬರ್. ಅದನ್ನು ಕಂಡುಹಿಡಿದು ಕೆಲವೊಂದು ಸರಳ ಮಾರ್ಗಗಳಿಂದ ಆ ಕಷ್ಟದಿಂದ ಪಾರಾಗಬಹುದು. ವೀಕ್ಷಕರೇ, ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಔಷವಿಲ್ಲ ಔಷಧವಿಲ್ಲದೆ ಹೀಲಿಂಗ್ ಕೋಡ್ ಮತ್ತು ಎನರ್ಜಿ ಸರ್ಕಲ್ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ಳಬಹುದು. ವೀಕ್ಷಕರೇ, ನಮ್ಮನ್ನು ತಾವು ನೇರವಾಗಿ ಅಪಾಯಿಂಟ್ಮೆಂಟ್ ಪಡೆದು ಸಂಪರ್ಕಿಸಬಹುದು ಅಥವಾ ಆನ್ಲೈನ್ ಮುಖಾಂತರ ಸಂಪರ್ಕಿಸಬಹುದು. ಧನ್ಯವಾದಗಳು.